ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ಬೆಳಗಾವಿ ಹಿಂಡಲಗಾ ಜೈಲು ವಿಚಾರಣಾ ಕೈದಿ ವೈದ್ಯರ ನಿರ್ಲಕ್ಷ್ಯದಿಂದ ಸಾವು, ಕುಟುಂಬಸ್ಥರ ಆರೋಪ. ಹೌದು ವೀಕ್ಷಕರೇ, ಕಳೆದ ತಿಂಗಳು ಮರಿಹಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಹುದಲಿ ಗ್ರಾಮದಲ್ಲಿ ಮರ್ಡರ್ ಕೇಸಿನ ಮೂರನೇ ಆರೋಪಿಯಾದ ಸಿದ್ದಪ್ಪ ಮುತ್ತಿನವರ್ ಕಾರಾಗೃಹದಲ್ಲಿ ಕೈಗೆ ಗಾಯಗೊಂಡ ಪರಿಣಾಮ ಬೀಮ್ಸ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು. ಜೈಲು ಅಧಿಕಾರಿಗಳು ಬೀಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ದರು. ಕಳೆದ ಒಂದು ವಾರದಿಂದ ಆರೋಪಿ ಸಿದ್ದಪ್ಪ ಮುತ್ತನ್ನವರ ಬೀಮ್ಸ್ನಲ್ಲಿ ಚಿಕಿತ್ಸೆಗಾಗಿ ದಾಖಲಾಗಿದ್ದ. ಕಳೆದ ಒಂದು ವಾರದಲ್ಲಿ ಸಿದ್ದಪ್ಪನ ಕುಟುಂಬಸ್ಥರು ಮತ್ತು ನಿನ್ನೆ ಸಾಯಂಕಾಲ ಕೂಡ ಬಂಧುಗಳ ಜೊತೆ ಚೆನ್ನಾಗಿ ಮಾತಾಡಿದ್ದರು. ಈತನಿಗೆ ಸುಮಾರು 7 ಗಂಟೆಗೆ ಆರೋಗ್ಯದಲ್ಲಿ ಏರುಪೇರಾಗಿ ವೈದ್ಯರು ಮತ್ತು ಜೈಲಾಧಿಕಾರಿಗಳು ಕುಟುಂಬಕ್ಕೆ ಮಾಹಿತಿ ನೀಡಿಲ್ಲ. ರಾತ್ರಿ 11 ಗಂಟೆಗೆ ಸಿದ್ದಪ್ಪ ಮೃತಪಟ್ಟ ಎಂದು ಕುಟುಂಬಸ್ಥರಿಗೆ ತಿಳಿಸಿದ್ದಾರೆ. ಸಿದ್ದಪ್ಪನ ಕುಟುಂಬಸ್ಥರು ಆರೋಗ್ಯದಲ್ಲಿ ಏರುಪೇರಾದ ನಂತರ ನಮಗೇಕೆ ತಿಳಿಸಿಲ್ಲ ಎಂಬುದು ಕುಟುಂಬಸ್ಥರ ಯಕ್ಷ ಪ್ರಶ್ನೆಯಾಗಿದೆ. ಈಗ ಸಿದ್ದಪ್ಪ ಮುತ್ತಣ್ಣವರ ಕುಟುಂಬಸ್ಥರು ಬೀಮ್ಸ್ ವೈದ್ಯರು ಹಾಗೂ ಜಿಲ್ಲಾಧಿಕಾರಿಗಳ ಮೇಲೆ ಸಿದ್ದಪ್ಪ ಮುತ್ತಣ್ಣ ಕುಟುಂಬಸ್ಥರು ಆರೋಪ ಮಾಡುತ್ತಿದ್ದಾರೆ.
ಅವ್ರಿ ನಮ್ಮ ಹೆಸರು. ಮತ್ತು ಇದು ಜಗಳ ಜಗಳ ಆಗಿದ್ದ ನಮಗೆ ಅದು ಸಂಬಂಧ ಇಲ್ರಿ ಇದು. ಆದ್ರೂ ಉದ್ದೇಶಪೂರ್ವಕವಾಗಿ ಜೈಲಿಗೆ ಕಳಿಸ್ರಿ. ಹಿಂಡಲಗಾ ಜೈಲಿಂದ ಒಂದು ಸ್ವಲ್ಪ ಕೈ ಇದಾಗಿತ್ತು ರೀ. ಅಲ್ಲೇ ಅಲ್ಲೇ ಫ್ರ್ಯಾಕ್ಚರ್ ಆಗಿ ಇಲ್ಲಿ ಸಿವಿಲಿಗೆ ತಂದ್ರಿ, 8 ದಿವ್ಸ ಇಟ್ಕೊಂಡ್ರಿ. ಆಮೇಲೆ ತಂದ್ರೆ ಒಮ್ಮೆ ನಿನ್ನೆ ಅಂದ್ರೆ 10:30ಕ್ಕೆ ಅಂದ್ರೆ ನಮ್ಮ ಅಣ್ಣನ ಕಡೆಯಿಂದ ಹೇಳಿಸಿರಿ. ಅಂದ್ರೆ ಇಲ್ಲಿ ಟ್ರೀಟ್ಮೆಂಟ್ ಚಲೋ ಇಲ್ರಿ, ಅನ್ಯಾಯ ಆಗೈತೆ ರೀ ನಮ್ಗೆ. ಅದನ್ನು ನೀವು ನ್ಯಾಯ ಒದಗಿಸ್ಕೊಡ್ರಿ ನಮಗೆ.
ಈ ಕೈ ನೋವು ಹೆಂಗೈತ್ರಿ ಅವರಿಗೆ?
ಆ ಜೈಲ್ದ ಹಿಂಡಲಗಾ ಜೈಲ್ದಾಗಿಂದ ಒಂದು ಸ್ವಲ್ಪ ಬಿದ್ದಿರಂತ ಅನಿಸ್ತೈತೆ, ಕಂಚಟ ಬಂದು ಬಿದ್ದಿರಂತ ರೀ.
ಅದ್ರ ಸಂಬಂಧ ಇಲ್ಲಿ
ಜೈಲಿಗೆ ಹೋಗೋಕ್ಕಿಂತ ಮೊದಲು ಏನಾದ್ರು ಪೆಟ್ಟು ಹೋಗಿತ್ತಾ ಅಥವಾ ಜೈಲಲ್ಲಿ
ಅಲ್ಲಿ ಹೋದ್ಮ್ಯಾಗ ಆಗೈತಿ?
ಇಲ್ರಿ ಇಲ್ರಿ, ಪೆಟ್ಟದು ಆಗಿಲ್ರಿ.
ಅಲ್ಲಿ ಹೋದ್ಮ್ಯಾಗ ಆಗೈತೆ ಅಂತ.
ಅಲ್ಲಿ ಹೋದ್ಮೇಲೆ ಆಗೈತೆ ರೀ.
ಹೆಂಗದು ಪೆಟ್ಟು ಹಚ್ಕೊಂಡ್ರೆ ಏನಾದ್ರು ಮಾತಾಡಿದಾರ ನಿಮ್ಮ ಯಜಮಾನ್ರು ನಿಮ್ಮ?
ಇಲ್ರಿ, ಮಾತಾಡಿಲ್ರಿ. ಅದು ಅಂದ್ರೆ ಪೆಟ್ಟು ಹತ್ತಿತ್ತು ಅನ್ನೋದು ಇಲ್ಲಿ ಶಿವಲಕ್ಕೆ ತಂದು ಹಾಕಿದ ಮೇಲೆ ಗೊತ್ತಾತು ನಮ್ಗೆ. ಅದು ಆರಾಮಿಲ್ಲ ಅಂತ 8 ದಿವಸ ಅಂತ ಗೊತ್ತೈತೆ ರೀ ನಮ್ಗೆ. ಒಮ್ಮೆ ಸಡನ್ನಾಗಿ ಆರಾಮ ಆಗ್ತೈತೆ ಅನ್ಕೊಂಡಿದ್ದು ರೀ ನಾವು. ಅದು ಒಮ್ಮೆ 10:30ಕ್ಕೆ ಅಂದ್ರೆ ನಿನ್ನೆ ನಮ್ಮ ನನ್ನ ಕಡೆಯಿಂದ ಡೆತ್ ಆಗೈತೆ ಅಂತ ಹೇಳ್ಸಕ್ಕೆ ಹಚ್ಚಿರಿ.
ಈಗ ನಿಮ್ಗೆ ಅಲ್ಲಿ ಒಳಗಡೆದು ಬಿಡ್ತಿದ್ರಿ ನಿಮ್ಗೆ ಅವ್ರು ಮತ್ತೆ ಮಾತಾಡೋದು?
ಬಿಡ್ತಿರಕಿಲ್ರಿ. ಅವ್ರ ರಿಲೇಷನ್ದದು ಇಲ್ಲ, ರಿಲೇಷನ್ ಅದು ಬಂದು ನೋಡಿ ಹೋಗ್ಯಾವ್ರಿ. ನಾನು ಒಂದು ಸರ್ತಿ ಬಂದೀನಿ ರೀ. ಆರಾಮ ಆರಾಮ ಇರಾಕಿಲ್ಲ ಅನ್ನೋದು ಗೊತ್ತೈತ್ರಿ. ಆರಾಮ ಆಗ್ತೈತೆ ಅನ್ನೋ ಸಲುವಾಗಿ ಇಲ್ಲಿ ತಂದಿಟ್ಟು ಇಟ್ರಿ.
ಸಾಹೇಬ್ರ ಕಡೆಯಿಂದ 10-15 ಮಠ ರೀ. ಅವ್ನು ತಿರ್ಕೊಂಡಾನ ಅಂತ ಹೇಳಿ ಸರ್. ಒಮ್ಮೆ ಡೈರೆಕ್ಟ್ ಹಾರ್ಟ್ ಅಟ್ಯಾಕ್ ಆಗೈತೆ ಅಂತ ಹೇಳ್ತಾರೆ ಸರ್ ಇವ್ರು. ಯಾವ ಒಂದು ಯೋಜನೆ ಇದ್ರ ಮ್ಯಾಗ ಹೇಳ್ರಿ ಸರ್. ಅದಕ್ಕಾಗಿ ದಯಮಾಡಿ ಅದು ತನಿಖೆ ಆಗ್ಬೇಕು. ಯಾಕಂತಂದ್ರೆ ಏನಾಗೈತಿ ಗೊತ್ತೈತ್ರಿ, ಚಲೋ ಇದ್ದಂತ ವ್ಯಕ್ತಿ ರೀ ಸರ್. ಇನ್ನೇನೆ ಒಂದು ಜಮೀನಕ್ಕೂ ನಾವು ಅರ್ಜಿ ಕೋರಿದ್ವಿ ಸರ್. ಅವ್ನ್ ಬಂದಿತ್ತ ಮಂಗಳವಾರ ದಿನ ಆಪರೇಷನ್ ಆಗ್ತೈತಿ ಅಂತ ಧೈರ್ಯ ತುಂಬಿದವ. ನಮಗೆ ಹೇಳ್ಯ ನಾವು ಗಾಜ ಅಣ್ಣ, ನಾ ಮಾಡಿಲ್ಲ, ನನ್ಗೆ ಗ್ಯಾರಂಟಿ ಐತಿ, ನಂಗೆ ದೇವ್ರು ನನ್ ಕಾಪಾಡ್ತಾನ ಅಂತ ಹೇಳಿ. ಅಂತದ್ರಾಗ ಇವತ್ತು ಇಲ್ಲಿ ನೋಡ್ರಿ, ಇಲ್ಲಿ ನಿರ್ಲಕ್ಷ್ಯ ಯಾವ ರೀತಿ ಆಗೈತಿ ಅಂತಂದ್ರ, ಇವತ್ತು ಹಿಂಡಲಗಾ ಜಿಲ್ಲೆಯಿಂದ ಇಲ್ಲಿ ಕಳ್ಸ್ಯಾರ ಅಂತಂದ್ರ ಒಬ್ರು ಹಾಸ್ಪಿಟಲ್ಗೆ ಕಳ್ಸ್ಯಾರ ಸರ್. ಸೀದಾ ಹಾಸ್ಪಿಟಲ್ ಕಳ್ಸ್ಯಾರ ಅಂತಂದ್ರ ಇಲ್ಲೇ ಬಾಜು ಇದ್ದ ಒಬ್ಬ ಅವ ಆರೋಪಿ ಅಂತ ಇರ್ಬೋದು, ಆದ್ರ ಅವ ಅಲ್ಲಿ ನಮ್ಮ ರೋಗಿ ಅಂತ ನನಗೆ ಸದ್ಯ ರೀ. ಅಂತಾವ ಇಲ್ಲಿ ಉಳಿದಿಲ್ಲ ಅಂತಂದ್ರೆ ಯಾಟ್ ವ್ಯವಸ್ಥಿತ ಐತ್ರಿ, ಎಂತ ಇಲ್ಲಿ ಸಿಬ್ಬಂದಿ ವರ್ಗ ಐತಿ. ಇವತ್ತು ನಮ್ಮ ನೇರ ಹೊಣೆಗಾರನ ಸರ್ ಇದಕ್ಕೆ ಜೈಲು ಸಿಬ್ಬಂದಿಗಳಾಗ್ಲಿ, ಅಲ್ಲಿ ಯಾರು ಪೊಲೀಸ್ ದಾರಲ್ಲ ಅವ್ರಾಗ್ಲಿ, ಮತ್ತೆ ಇಲ್ಲಿ ಅಲ್ಲಿ ಹಾಸ್ಪಿಟಲ್ ಆದ ತಕ್ಷಣ 7 ಗಂಟೆಗೆ ಹಾಕ್ಯಾರ ಸರ್ ಅವ್ನು. ಗೊತ್ತೈತ್ರಿ ನಮಗ. ಇವ್ರು 10:49 ಫೋನ್ ಮಾಡ್ತಾರ. ಇವ್ರು ಯಾವ್ದೋ ರೀತಿಯಿಂದ ಅವ್ರ ಹೆಂಡತಿಗಾಗಲ್ರಿ, ಅವ್ರ ಬ್ರದರ್ಸ್ಗಾಗ್ಲಿ, ನಮಗಾಗ್ಲಿ, ಯಾರೋ ರಿಲೇಷನ್ ಅಂದ್ರೆ ಒಂದು ಫೋನ್ ಮಾಡಿಲ್ಲ ಸರ್. ಡೈರೆಕ್ಟ್ ನಾ ಅವನ ಹಾರ್ಟ್ ಅಟ್ಯಾಕ್ ಆಗೈತಿ, ನಿಮ್ಮ ಈ ಒಬ್ಬ ಮನುಷ್ಯ ತಿರ್ಕೊಂಡಾನ ಅಂತ ಫೋನ್ ಮಾಡ್ತಾನಂತ ಸರ್. ಇದಕ್ಕೆ ಯಾರು ಹೊಣೆಗಾರ? ಇದಕ್ಕೆಲ್ಲ ತನಿಖೆ ಆಗ್ಬೇಕು ಸರ್. ಇದಕ್ಕೆ ನ್ಯಾಯಾದೇಶ ಕೊಡ್ಬೇಕು. ಯಾಕಂತಂದ್ ಸರ್, ಅವ ಹೆಸರು ಇಲ್ದವನ ಒಬ್ಬನ ಆರೋಪಿ ಅಂತ ಮಾಡ್ಯಾರ ಸರ್. ಆರೋಪಿ ಅಂತ ಮಾಡದ್ಲೆ ಅವ ಇವತ್ತು ಮಾನಸಿಕ ಆಗಿ ಹುಡುಗ ಇವತ್ತು ಏನ್ ಬೇಕಾದ ಅದ್ರೆಲ್ಲ ತನಿಖೆ ಮಾಡ್ಬೇಕು ಸರ್. ದಯಮಾಡಿ ಇವತ್ತು ಜಿಲ್ಲಾಡಳಿತ ಆತು, ಕಮಿಷನರ್ ಆತು, SP ಅವ್ರು ಆತು, ಬಹಳ ತನಿಖೆ ಮಾಡ್ರಿ. ಯಾಕಂದ್ರೆ ಸಣ್ಣ ಸಣ್ಣ ಹುಡುಗರ್ದಾವ ಎರಡು ಸರ್, ಎರಡು ಸಣ್ಣ ಸಣ್ಣ ಹುಡುಗರ್ದಾರು. ಅವ್ರ ಹೆಂಡತಿ ಅಗದಿ ಅಗದಿ ಅಮಾಯಕ ಐತಿ ಸರ್. ಅದಕ್ಕೆ ಇದನ್ನೆಲ್ಲ ಕೂಲಂಕಷವಾಗಿ ನ್ಯಾಯ ಒದಗಿಸ್ಕೊಡ್ಬೇಕು ಸರ್. ಯಾಕಂತಂದ್ರ ಇದನ್ನ ಉದ್ದೇಶಪೂರ್ವಕವಾಗಿ ನೋಡ್ರಿ, ಆ ಹೆಣ್ಮಗಳ ಲಾಸ್ಟ್ ಟೈಮ್ ಮರ್ಡರ್ ಆದಾಗ್ರಿ, ಆ ಶಗನಿ ಕಮಲವ್ವ ಅಂತ ಹೇಳ್ರಿ, ಸಿದ್ದಪ್ಪ ಹೆಗನಾಕಿ ಅಂತಾಳ ಸರ್ ಆಕಿ. ಸಿದ್ದಪ್ಪ ಹೆಗನಾಕಿ ಅಂತಾಳ ಅಂತಂದ್ರೆ ಇಟ್ಟ ತಿಳ್ಕೊರಿ ನೀವು, ಆಕಿ ಮುತ್ತೇನವ್ರು ಅನ್ನೋ ಸದಕ್ಕೆ ಗೊತ್ತಿಲ್ಲ ಅಂದ್ರೆ ಅಲ್ಲಿ ಹೇಳ್ ಸರ್, ಹೇಳ್ಸಿ ಆರೋಪಿನ ನೀವು ಯಾವ್ದೋ ಪ್ರತಿಯಿಂದ ಹಾಕ್ಬೇಕು. ಇವ್ ಮಾಡಿದಾರ ಸರ್, ಒಪ್ಕೊಂಡ್ ಇಬ್ರು ಜೈಲು ಹೋಗ್ಯಾರ, ಆರೋಪಿಗಳು ಸರೆಂಡರ್ ಆಗ್ಯಾರ. ಆದ್ರೆ ಅವ್ನ ಉದ್ದೇಶಪೂರ್ವಕ ಹಾಕಿ ಇವತ್ತು ಈ ಮಟ್ಟಕ್ಕೆ ಅವರೆಲ್ಲ ಕಾರಣ ಆಗಿದಾರ ಸರ್. ಅವ್ರನ್ನೆಲ್ಲ ಯಾರು ಕಾರಣ ಆಗಿದಾರೋ ಅವ್ರನ್ನ ದಯಮಾಡಿ ಇವ್ರಿಗೆ, ಹುಡುಗರಿಗೆ ಮತ್ತ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಮತ್ತೆ ಈ ಜೈಲ್ ಸಿಬ್ಬಂದಿಗಳಿಗೆ ಮತ್ತ ಅವ್ರ ಏನ್ ಅವ್ರ ನಮ್ಮ ಹಾಸ್ಪಿಟಲ್ ಐತಲ್ಲ ಸರ್, ಇವತ್ತು ಬಹಳ ಕೇರ್ಲೆಸ್ ಮಾಡ್ಯಾರ. ಯಾಕಂತಂದ್ರ ಅಲ್ಲಿ ರಕ್ತ ಹಾಕ್ತಾನಂತ ಹೇಳಿ ರಕ್ತ ಹಾಕ್ಯಾರು, ಅವ್ನ್ ಸರಿಯಾಗಿ ಟ್ರೀಟ್ಮೆಂಟ್ ಮಾಡಿಲ್ಲ. ಮತ್ತ ಅಲ್ಲಿ ಒಳಗಡೆ ಅವ್ನ್ ಹಾರ್ಟ್ ಅಟ್ಯಾಕ್ ಹೆಂಗ್ ಆಗ್ತೈತ್ರಿ ಸರ್ ಅದು ಏಕದಮ್ಕಿ ಒಮ್ಮೆ? ಅದಕ್ಕಾಗಿ ದಯಮಾಡಿ ನಿಮ್ ಕಾಲ್ ಬರ್ತಾನೆ ಸರ್, ನಿಮ್ ಎಲ್ಲಾ ನ್ಯಾಯ ಒದಗಿಸ್ಕೊಡೋ ಪತ್ರಕರ್ತರಿಗೆ ದಯಮಾಡಿ ಇವ್ರ ವತಿಯಿಂದ ನಿಮ್ಗೆ ಇವ್ರನ್ನ ನೋಡ್ಯಾರೆ ಕರಣೆ ಮಾಡ್ಬೇಕು. ವರಿಷ್ಠಾಧಿಕಾರಿಗಳು, ಮಾನ್ಯ ವರಿಷ್ಠಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಕೊಟ್ಟು ದಯಮಾಡಿ ಬಗ್ಗೆ ಅಂತ ಕೆಲಸ ಮಾಡಿ ಸರ್. ಬಹಳ ಕೆಟ್ಟ ಅನ್ಯಾಯ ಆಗಿದೆ ಸರ್ ಇವತ್ತು.